ನಾವು ಓದ್ಬೇಕಾದ್ರೆ ಇತ್ತು last bench ಅಂತ. ಫಸ್ಟ್ ಬೆಂಚ್ ಬೇರೆ, last bench ಬೇರೆ. last bench ಅವ್ರ ನೋಡೋ ರೀತಿನೇ ಬೇರೆ, ಫಸ್ಟ್ ಬೆಂಚ್ ಅವ್ರ ನೋಡೋ ರೀತಿ ಬೇರೆ, ಡಿಫ್ರೆನ್ಸ್ ಕೂಡ ಇತ್ತು. last bench ಅವರ ಲೈಫ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ತಾರೆ, ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ ಅಂತ ಹೇಳಿ ಒಂದು ಸುದ್ದಿ ಇತ್ತು. ಇತ್ತೀಚಿನ ಈಗಿನ ಜನರೇಷನ್ ಏನಾಗ್ತಾ ಇದೆ ಅಂದ್ರೆ ಎಲ್ಲ ಕೂಡ last bench last bench ಆಡ್ಕೊಳ್ತಾರೆ, ನಾನು ಓದಲ್ಲ ಅಂತ last bench ಕಳಿಸ್ತಾರೆ ಅಂತ ಹೇಳಿ ಸುದ್ದಿ ಆಗ್ತಾ ಇತ್ತು. ಕೆಲವೊಂದ್ ಕಡೆ ಮಾನಸಿಕ ತೊಂದರೆ ಆಗ್ತಾ ಇತ್ತು, ಆರೋಗ್ಯದ ಮೇಲೆ ಶಿಕ್ಷಣದ ಮೇಲೆ ಕೂಡ ಪರಿಹಾರ ಬೀಳ್ತಾ ಇತ್ತು ಅಂತ ಹೇಳ್ತಾರೆ. ಅಂದ್ರೆ ಶಿಕ್ಷಣದ ಮೇಲೆ ಕೂಡ ಪರಿಣಾಮ ಬೀಳ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಈಗ ನಿಮ್ಗೆ ಗೊತ್ತಿರೋ ಹಾಗೆ ನೋಡ್ಬೋದು, ಎಲ್ಲ ಕಡೆ ಸುದ್ದಿ ಆಗಿದೆ. ಇನ್ನ last bench ನ ತೆಗೆದಾಕ್ಬಿಟ್ಟು ಎಲ್ಲ ಕೂಡ ಯು ಶೇಪ್ ಅಥವಾ ರೌಂಡ್ ಶೇಪ್ ಕಡೆಗೆ ಹೋಗ್ತಾ ಇದ್ದಾರೆ. last bench ಇರೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಈ ರೀತಿ ಹೊಸ ಡೆಸಿಷನ್ ತೆಗೆದುಕೊಂಡಿದ್ದಾರೆ. ಇದು ಕೇರಳದಲ್ಲಿ ಎಲ್ಲ ಕೂಡ ಕಂಪ್ಲೀಟ್ ಮಾಡಿದ್ದಾರೆ, ರಾಜ್ಯದಲ್ಲಿ ಕೂಡ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ನೀವು ನೋಡ್ಬೋದು, ಇಲ್ಲಿ ಮೇಲ್ಗಡೆ ಗಮನಿಸಬಹುದು, ಲೈಕ್ last bench ಬದಲು ಈ ರೀತಿ ಯು ಶೇಪ್ ನಲ್ಲಿ ನಿಮ್ಮನ್ನ ಕೂರಿಸಿ ನಿಮಗೆ ಪಾಠ ಮಾಡ್ತಾರೆ. ಅಲ್ಲಿ ನಿಮ್ಗೆ ಯಾವುದೇ last bench ಇರೋದಿಲ್ಲ, ಎಲ್ಲ ಕೂಡ ಸುತ್ತಲ್ಲಿ ರೌಂಡ್ ಆಕಾರದಲ್ಲಿ ವಿದ್ಯಾರ್ಥಿಗಳು ಕೂಡ ಇರ್ತಾರೆ. ಆ ಎಲ್ಲಕ್ಕಿಂತ ಮೊದಲು ಕಲಿಯೋದು ಇಲ್ಲಿ, ಇಲ್ಲೇ ಕಲಿಯೋದು, ಇಲ್ಲೇ ನೀವು last bench ಇರೋದು ಅಂತ ಮಾಹಿತಿ ಕೊಟ್ಟಿದ್ದಾರೆ. ನೀವು ಫಸ್ಟ್ ಸ್ಟೇಜ್ ನಿಮ್ದು ಎಜುಕೇಶನ್ ಆಗಿರುತ್ತೆ. ಫಸ್ಟ್ ಸ್ಟೇಜ್ ಅಲ್ಲಿ ನಾವು ಫಸ್ಟ್ ಪೇಜ್ last page ಅಂತ ಡಿಫ್ರೆನ್ಸ್ ನ ಮಾಡಿದ್ರೆ ಅದು ನಿಮಗೆ ಲೈಫ್ ಅಲ್ಲಿ ನಿಮಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಹಿತಿ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. Thank you.